ಈ ಸೀಸನ್ ಸದ್ಯಕ್ಕೆ ಏನೆಲ್ಲ ಓಡ್ತಾ ಇದೆ ಸರ್ ತಲೆಯಲ್ಲಿ ಬಿಕಾಸ್ ನಿಮ್ಮ ಹೆಗಲ ಮೇಲೆ ಪ್ರತಿ ಸಲ ದೊಡ್ಡ ಜವಾಬ್ದಾರಿ ಇರುತ್ತೆ ಎಲ್ಲರಿಗೂ ಗುಡ್ ಈವ್ನಿಂಗ್ ಹೇಳ್ತಾ ಫಸ್ಟ್ ಆಫ್ ಆಲ್ ಸ್ವಲ್ಪ ಲೇಟ್ ಆಗಿ ಬಂದಿದ್ದಕ್ಕೆ ಸಾರಿ ಮುಂಬೈಯಿಂದ ಬರೋ ಟೀಮ್ ಅದು ಫ್ಲೈಟ್ ಡಿಲೇ ಆಗಿ ದೇಕ್ ಏನ್ ಲೇಟ್ ಅಂಡ್ ಬಿಲ್ಲಾರಂಗ ಭಾಷಾ ಅದು ಒನ್ ಪರ್ಟಿಕ್ಯುಲರ್ ಟೈಮ್ ಟೆಸ್ಟ್ ಇತ್ತು ಸ್ವೆಟ್ ಟೈಮ್ ಸೊ ಎಕ್ಸ್ಟ್ರೀಮ್ಲಿ ಸಾರಿ ಫಾರ್ ಕೀಪಿಂಗ್ ಇಟ್ ಅವೇಲ್ ರೆಸ್ಪಾನ್ಸಿಬಿಲಿಟಿ ಅಂತ ನೀವೇನು ಹೇಳ್ತೀರಿ ಅದು ಆ್ಯಕ್ಚುಲಿ ಜಾಸ್ತಿ ಕಲರ್ಸ್ ಪ್ಯಾನಲ್ ಮೇಲೆ ಹೋಗುತ್ತೆ ಬಿಕಾಸ್ ಬೇಸಿಕ್ ಸರ್ಫಸ್ ಲೆವೆಲ್ ಅನ್ನೋದು ಆಲ್ ಡಿಪೆಂಡ್ಸ್ ಅಪಾನ್ ದ ಕಾಂಟೆಸ್ಟೆಂಟ್ ಬಿಕಾಸ್ ಎವ್ರಿ ಟೈಮ್ ನೀವು ನೋಡಕ್ಕೆ ಹೋದರೆ ಬಿಗ್ ಬಾಸ್ ರಿಮೈನ್ಸ್ ದ ಸೇಮ್ ದಿಸ್ ನಥಿಂಗ್ ಒಂದು ಯೂನಿವರ್ಸಲ್ ಚೇಂಜಸ್ ಅಂತ ಬಿಗ್ ಬಾಸ್ ಅಲ್ಲಿ ಬರೋಲ್ಲ ದೇರ್ ಮೇ ಬಿ ಫ್ಯೂ ಆಲ್ಟ್ರೇಷನ್ಸ್ ಅಡಾಪ್ಟೇಷನ್ಸ್ ಬಟ್ ಐ ಥಿಂಕ್ ಪ್ರತಿ ಬಾರಿ ಹೊಸ ಕಂಟೆಸ್ಟೆಂಟ್ಸ್ ಬಂದಾಗ ಹೊಸ ವ್ಯಕ್ತಿತ್ವಗಳು ಒಳಗೆ ಒಳಗೆ ಬರ್ತಾರೆ ಹೊಸ ವ್ಯಕ್ತಿತ್ವಗಳು ಒಳಗೆ ಒಳಗೆ ಬಂದಾಗ ಒಂದೇ ಒಂದು ವಿಷಯ ನೀವು ಕೊಡೋದನ್ನ ಮತ್ತೆ ಕೊಟ್ಟರೆ ಅವ್ರು ಹ್ಯಾಂಡಲ್ ಮಾಡೋ ರೀತಿ ಬೇರೆ ಇದೆ ಐ ಥಿಂಕ್ ಕಂಟೆಸ್ಟೆಂಟ್ಸ್ ಮೇಕ್ಸ್ ಆಲ್ ದ ಡಿಫ್ರೆನ್ಸ್ ಐ ಥಿಂಕ್ ದ ಹ್ಯೂಜ್ ರೆಸ್ಪಾನ್ಸಿಬಿಲಿಟಿ ಡಿಪೆಂಡ್ಸ್ ಅಪಾನ್ ದ ಟೀಮ್ ಹೌ ದೇ ಟು ದ ಕಾಸ್ಟ್ ಹಾಗೆ ಬಿಗ್ ಬಾಸ್ ಕನ್ನಡ ಹಿಸ್ಟ್ರಿಯಲ್ಲಿ ಈ ಬಾರಿ ಒಂದು ಟೀಮ್ ಇಟ್ಕೊಂಡು ವೆರಿ ಸ್ಟ್ರಾಂಗ್ ಟೀಮ್ ಇಟ್ಕೊಂಡು ಹೆಲ್ ಅಂಡ್ ಹೆವನ್ ಅಂತ ಬಿಕಿನಿಂಗ್ ಅಲ್ಲಿ ಎರಡು ಟೀಮ್ ಆಗಿ ಡಿವೈಡ್ ಮಾಡ್ತಾ ಇದ್ದಾರೆ ಕಂಟೆಸ್ಟೆಂಟ್ಸ್ ನಾನು ಅಂತ ವಿಚಾರ ತುಂಬಾ ಚರ್ಚೆ ಆಗ್ತಾ ಇದೆ ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಇಲ್ಲ ಹೇಳ್ತಿದ್ರು ಹೋದ ತಕ್ಷಣ ಎರಡು ಟೀಮ್ ಮಾಡ್ಕೊಂಡು ಕಿತ್ತಾಡರ್ತಾ ಇದ್ದಾರೆ ಸೋ ಅದಕ್ಕೆ ಪ್ರಕಾಶ್ ಅವರು ಅವರ ಡಿಸೈಡ್ ಮಾಡ್ಬಿಟ್ರು ನೀವು ಯಾವ ಟೀಮ್ ಹೋಗಿ ಫಸ್ಟ್ ಡೆರಿ ಮಾಡೋಣ ಅಂತ ಇನ್ಸೈಟ್ ನೀವು ಯೋಚನೆ ಮಾಡಿ ಎರಡು ಟೀಮ್ ಇರಲಿಲ್ಲ ಅನ್ಕೊಂಡೆ ಅಂತ ಬರೀ ಸ್ವರ್ಗ ನೋಡ್ತೀರಾ ನೀವು ಐ ಥಿಂಕ್ ಗುಡ್ ಇಸ್ ನೆವರ್ ನ್ಯೂಸ್ ನೋ स्वल कैमरा फ्रेडली आता ಜನಗಳಿಗೆ ಇಂಪ್ರೆಸ್ ಮಾಡಕ್ಕೆ ವೀಕ್ಷಕರಿಗೆ ಇಂಪ್ರೆಸ್ ಮಾಡಕ್ಕೆ ಫಸ್ಟ್ ವೀಕ್ ಏನೇನೋ ನಡೀತಾ ಇರುತ್ತೆ ತಪ್ಪು ಮಾಡಿದ್ರು ನಗ್ತಾ ಇರ್ತಾರೆ ಈಗಿರ್ಬೇಕಾದ್ರೆ ಐ ಥಿಂಕ್ ಫಸ್ಟ್ ವೀಕ್ ಇಸ್ ವಾಟ್ ದ ಡಿಫಿಕಲ್ಟಿ ಆಲ್ ಅಬೌಟ್ ಇನ್ ದ ಹೆವೆನ್ ಅಂಡ್ ಹೆಲ್ ಐ ಥಿಂಕ್ ಒನ್ಸ್ ಇನ್ ಫ್ಯಾಕ್ಟ್ ಒಂದ್ ವಾರ ದಾಟ್ತಿದ್ದಂಗೆ ಯು ಡೋಂಟ್ ನೀಡ್ ದಟ್ ಹೆವೆನ್ ಅಂಡ್ ಹೆಲ್ ಆಬ್ವಿಯಸ್ಲಿ ಇಟ್ ವಿಲ್ ಬಿ ದೇರ್ ಅವ್ನ್ ಇಮ್ಯಾಜಿನರಿ ಹೆವೆನ್ ಅಂಡ್ ಹೆಲ್ ಸೊ ದಿಸ್ ಇಸ್ ಅ ವೆರಿ ಆಬ್ವಿಯಸ್ ಇನ್ಸ್ಟೆಂಟ್ ಅಷ್ಟೇ ಮೇಡ್ ಇಟ್ ಲೈಕ್ ದಟ್ ಅದೇ ನೀವು ಹೇಳಿದ ಹಾಗೆ ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂದ್ರೆ टीम कोड़ते ने ने हेवेन एंड हेल मार कोड़े रो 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 रे टीम मार कोड़े इस अलग टीम कोड़ती था रे कॉन्सेप्ट कोड़ती था रे इन याऊं रेंज का दे इंटेंस फाइट्स तो अथवा इंटेंस सिचुएशंस क्रिएट आप बोलने तो एक्सपेक्ट मार बोलते हैं ना ये मैं मतलब वापस बढ़ते हैं सर नहीं मात्र अधिकृत � Well, uh, it's, uh, it's, it's a very emotional moment for me personally You know, not many people know here uh, that a few of us in 2005, many years back, had uh, brought this format into the country, uh, and then we produced it very successfully in the Hindi market. And I'm very, uh, I was very excited the first time, uh, you know, somebody from the Canada market called to take on this show, and it was uh, Colors at that point in time who took this huge leap of faith with us but so you know it, it feels like yesterday it's already more than a decade it's now the 11th season slowly and steadily this show uh, no more remains a television show uh, it has gone far beyond that and alok and i were just discussing this uh, only over lunch that this is no more a television show it has become a huge event and you know uh, full uh, you know, uh, kudos to the team that has been working uh, tirelessly right behind the show to make this uh, huge successful franchise uh, i you know i must thank uh, uh sudeep uh, uh, for you know being the ambassador of the show for so many years and you know uh, you know he has put life into the show uh, 24 by 7 that makes this more and more entertaining and engaging uh, we are only excited to take this forward in a big way uh, we had a you know great season last year thanks to you know the team here. i must thank the the colors canada team uh, prashant prakash ushma uh, everybody who gave us the opportunity uh, yet again last year and this this year as well to make this uh, a big and uh, a bigger event than it is so looking forward to it and i think uh, show is a is a culmination of all the team efforts uh, and you know i think i must thank uh, the creative team the production team the marketing team the promos uh, the publicity you know in, you know any show is a sum of all the parts, and you know, it is really thanks to all the efforts that really come together to make this uh, a show which is not just a show but more an event. And I also have to thank my core team that's uh, standing on the wings here that's Tabassum, uh, Puneet, Karan, Gopal, who have been tirelessly working to get this show up and running uh, over this weekend. And I'm very excited, uh, also very nervous, uh, but uh, more excited to get this party started.

ಅದು ಬಿಗ್ ಅನೌನ್ಸ್ಮೆಂಟ್ ಆಕ್ಚುಲಿ ಹ್ಯಾಶ್ ಟ್ಯಾಗ್ ಹೊಸ ಅಧ್ಯಾಯ ಅನ್ನೋದು ಕರೆಕ್ಟ್ ಆಗಿ ಸುದೀಪ್ ಸರ್ ಕೈಗೆ ಸಿಕ್ಕಿತ್ತು ಸೊ ಅಂದ್ರೆ ರಾಜ ರಾಣಿ ಫಿನಾಲೆ ರಾಜ ರಾಣಿ ಫಿನಾಲೆ ಇದೆ ಶನಿವಾರ ಟೆಲಿಕಾಸ್ಟ್ ಆಗುತ್ತೆ ಸೊ ನೀವು ಅಲ್ಲಿ ನೀವು ಹೋಗಿ ನೀವು ವೋಟ್ ಮಾಡಬಹುದು ಪ್ರಕಾರ ನಾವು ಅವರನ್ನ ಡಿಸೈಡ್ ನಮ್ಮ ತಂಡ ಆ ಓಟಿನ ಪ್ರಕಾರ ಡಿಸೈಡ್ ಮಾಡಿ ಹಾಕ್ ಹಾಕುತ್ತೆ ಫಾರ್ ದ